Roopa I P S, Sindhuri I A S ಬೀದಿ ರಂಪ ಜಗಳ ಅವ್ರದ್ದು. ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. Chief Minister, you are the supremum of the administration of the Karnataka state. Why you are
Postings ಕೊಟ್ಟಿದ್ದಾರೆ ಸರ್, postings ಕೊಟ್ಟಿದ್ದಾರೆ.
postings ಬೇರೆ, ಬೀದಿ ಜಗಳ, ಹಾಂ ಪೋಸ್ಟಿಂಗ್ಸ್ ಅಲ್ಲ ನಿಮಗೆ. Ask them to go back to Delhi. ನಮಗೆ ಯಾಕೆ ಅವ್ರು ಇಲ್ಲಿ ಕತೆ? ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀರಿ. ನೀವು ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಅದರ್ ಬೇರೆ ಬೇರೆ ಐದು ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು. ಇಲ್ಲಿ ತನಕ ಆಗಿರುವಂಥ ಶೇಕಡ ಅರವತ್ತೈದು ಪರ್ಸೆಂಟ್ ಮಾತ್ರ ನಮಗೆ ಆಗಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ, ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕು. ಇದರಲ್ಲಿ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ ಐವತ್ತು ಪೈಸಾ ಅಂತ ಹೇಳ್ಬೋದು, ಅದರಲ್ಲೇನಿದೆ? ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೇನೆ ಬಹಿರಂಗವಾಗಿ ಹೇಳಬೇಕು ಅದ್ರ ಪರಿಸ್ಥಿತಿ ಏನಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಈಗ ಭಾಳ ಮೈಸೂರಿನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್, ಅದು ಇದರಲ್ಲೆಲ್ಲ ಇದೆ, ಕೆಲವೆಲ್ಲ ಇಲ್ಲೇ ಇದೆ. ಅದು railway museum, railway museum located on Princess Road opposite to the main gate of C F T R I. Princess Road ಅಂತಲೇ ಇದೆ, ಪ್ರಿನ್ಸೆಸ್ ರೋಡ್ ಅಂತಲೇ ಇದೆ. ಹಾಗಾಗಿ Roopa I P S, Sindhuri I A S ಬೀದಿ ರಂಪ ಜಗಳ ಅವ್ರದ್ದು. ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. Chief Minister, you are the supremum of the administration of the Karnataka state. Why you are
Postings ಕೊಟ್ಟಿದ್ದಾರೆ ಸರ್, postings ಕೊಟ್ಟಿದ್ದಾರೆ.
postings ಬೇರೆ, ಬೀದಿ ಜಗಳ, ಹಾಂ ಪೋಸ್ಟಿಂಗ್ಸ್ ಅಲ್ಲ ನಿಮಗೆ. Ask them to go back to Delhi. ನಮಗೆ ಯಾಕೆ ಅವ್ರು ಇಲ್ಲಿ ಕತೆ? ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀರಿ. ನೀವು ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ.
ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಅದರ್ ಬೇರೆ ಬೇರೆ ಐದು ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು. ಇಲ್ಲಿ ತನಕ ಆಗಿರುವಂಥ ಶೇಕಡ ಅರವತ್ತೈದು ಪರ್ಸೆಂಟ್ ಮಾತ್ರ ನಮಗೆ ಆಗಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ, ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕು. ಇದರಲ್ಲಿ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ ಐವತ್ತು ಪೈಸಾ ಅಂತ ಹೇಳ್ಬೋದು, ಅದರಲ್ಲೇನಿದೆ. ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೇನೆ ಬಹಿರಂಗವಾಗಿ ಹೇಳಬೇಕು ಅದ್ರ ಪರಿಸ್ಥಿತಿ ಏನಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಈಗ ಭಾಳ ಮೈಸೂರಿನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್, ಅದು ಇದರಲ್ಲೆಲ್ಲ ಇದೆ, ಕೆಲವೆಲ್ಲ ಇಲ್ಲೇ ಇದೆ. ಅದು railway museum, railway museum located on Princess Road opposite to the main gate of C F T R I. Princess Road ಅಂತಲೇ ಇದೆ, ಪ್ರಿನ್ಸೆಸ್ ರೋಡ್ ಅಂತಲೇ ಇದೆ. ಹಾಗಾಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.